ಫ್ರೆಂಡ್ಸ್, ಇದು ಮಾರ್ನಿಂಗ್ 8 o'clock video. ನಾನು ಪಾಪ ಹಾಲು ತಗೊಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ.
ಅಲ್ಲಿ ಹೋಗು ಗೀತಾಂಟಿ ಹತ್ರ.
ಗೀತಾಂಟಿ ಚಕ್ಕಿಯನು
ಕೊಡೋ ಅದು.
ಕೇಳು ಗೀತಾಂಟಿ ಚಾಕಿ ಕೊಡು.
ಬಾಯ್ ಮಾಡಪ್ಪು.
ಬಾಯ್.
ಕೊಡ್ಸಲ್ಲ.
ಅಮ್ಮ.
ಕಷ್ಟಗಳೇ ನಮ್ಮ ಪರಮ ಮಿತ್ರರು. ಕಷ್ಟಗಳನ್ನು ಎದುರಿಸುವುದನ್ನು ಕಲಿತವರು ಎಂದಿಗೂ ಯಾರಿಗೂ ಹೆದರುವುದಿಲ್ಲ. ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ಇದು ಮಾರ್ನಿಂಗ್ ವಿಡಿಯೋ. ಸೊ ನಮ್ಮ ಹಸ್ಬೆಂಡ್ ಆಫೀಸ್ ಬಟ್ಟೆಗಳನ್ನ ವಾಶ್ ಮಾಡಾಕಿದೆ. ಸೊ ವಾತಾವರಣ ನೋಡಿ ಹೇಗಿದೆ ಅಂದ್ಬಿಟ್ಟು, ಮೋಡ ಕವಿದ ವಾತಾವರಣ. ಸೊ ಬಿಸಿಲು ಬರೋ ಡೌಟ್ ಇದೆ. ಸೊ ಬನ್ನಿ ಏನಾಗುತ್ತೆ ಅಂದ್ಬಿಟ್ಟು ನೋಡೋಣ. Hi friends, welcome back to my YouTube channel. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಇವಾಗ ಬಂದು 11 ಗಂಟೆ ಆಗಿದೆ ಬೆಳಗ್ಗೆ. ಸೊ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂದ್ಬಿಟ್ಟು ಬಂದೆ. ಸೊ ಯಾಕೆ ಇಷ್ಟು ಲೇಟು ಅಂತ ಕೇಳೋಕೆ ಹೋಗಬೇಡಿ. ಸೊ ಸಂಡೇ ಯಾವಾಗಲೂ ಲೇಟಾಗಿ ಮಾಡೋದು ನಾವು. ಸೊ ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೆ, ಮನೆ ಕೆಲಸ ಎಲ್ಲ ಮುಗೀತು. ಸೊ ಬಟ್ಟೆನೂ ಇತ್ತು, ಬಟ್ಟೆ ಕೂಡ ವಾಶ್ ಮಾಡಿದೆ. ಸೊ ನೀರು ಬೇರೆ ಬರ್ತಾ ಇರಲಿಲ್ಲ. ಸೊ ನೀರು ಆಮೇಲೆ ಮೋಟ್ರ್ ಆನ್ ಮಾಡಿದ್ರು, ನೀರು ಬಂತು. ಸೊ ನನ್ನ ಮಗನಿಗೆ ಮೈ ತೊಳೆದ್ಬಿಟ್ಟು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಸೊ ಏನೇನು ಮಾಡೋದಕ್ಕೆ ತರಕಾರಿ ಸಾಗು ಮಾಡೋಣ ಅಂತ ಅಂದ್ಕೊಂಡಿದ್ನಲ್ವ, ಸೊ ಸಾಗುಗೆಲ್ಲ ರೆಡಿ ಮಾಡಿ ಇಟ್ಕೊಂಡೆ. ಸೊ ಹಾಗೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವಾಗ. ಸೊ ಬನ್ನಿ ಯಾವ ಥರ ಏನು ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ತರಕಾರಿ ಸಾಗು ಮಾಡೋದಕ್ಕೆ ಏನೇನು ಬೇಕಾಗುತ್ತೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ ನೋಡಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ. ಒಂದು ಗೆಡ್ಡೆ ಈರುಳ್ಳಿ ಕುಯ್ದು ಇಟ್ಕೊಂಡಿದ್ದೀನಿ. ಹಾಗೆ 1 ಇಂಚು ಶುಂಠಿ, ತೆಂಗಿನಕಾಯಿ ಕಾಲು ಭಾಗದಷ್ಟು, ಹಾಗೆ ಇಲ್ಲಿ 2 ಪೀಸಷ್ಟು ಚಕ್ಕೆ, ಒಂದು 8 ಲವಂಗ ತೊಗೊಂಡಿದ್ದೀನಿ, 1 ಟೊಮೊಟೊ, ಇಲ್ಲಿ ಒಂದು ಗೆಡ್ಡೆ ಬೆಳ್ಳುಳ್ಳಿ, ಹಾಗೆ 1 ಸ್ಪೂನಷ್ಟು ಕಡಲೆ, ಇಲ್ಲೊಂದು 4 ಹಸಿಮೆಣ್ಸಿನ್ಕಾಯಿ ಇದೆ. ಇದು ಬಂದು ರುಬ್ಬೋದಿಕ್ಕೆ. ಇಲ್ಲಿ ಒಗ್ಗರಣೆಗೆ ಇಟ್ಕೊಂಡಿದ್ದೀನಿ ಈರುಳ್ಳಿ ಒಂದು ಈರುಳ್ಳಿ, ಕರಿಬೇವು, ಹಾಗೆ 1 ಟೇಬಲ್ ಸ್ಪೂನ್ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಬಂದು ಸ್ಪೈಸಸ್ಸು. ಸೊ ಇದು ಬಂದು ಚಿಕನ್ ಮಸಾಲ, ಧನಿಯಾ ಮಸಾಲ, ಖಾರದ ಮಸಾಲ. ಇದೊಂದು ಸ್ಪೂನ್ ತೊಗೊಂಡಿನಿ, ಇದೊಂದು ಸ್ಪೂನ್ ತೊಗೊಂಡಿನಿ, ಇದು ಅರ್ಧ ಸ್ಪೂನ್ ತೊಗೊಂಡಿನಿ. ಹಾಗೆ ಇಲ್ಲಿ ಅರಿಶಿನ ಪುಡಿ ಇದೆ. ಇಲ್ಲಿ ತರಕಾರಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಸೊ ಎಲ್ಲ ವಾಶ್ ಮಾಡಿ ಇಟ್ಟಿದ್ದೀನಿ. ಸೊ ಹಾಗೆ ನೀರಲ್ಲಿ. ಸೊ ಇಲ್ಲಿ ಇಡ್ಲಿ ಪಾತ್ರೆ ಇಟ್ಕೊಂಡಿದ್ದೀನಿ, ಇಲ್ಲಿ ಕುಕ್ಕರ್ ಕೂಡ ಇಟ್ಕೊಂಡಿದ್ದೀನಿ, ರೆಡಿ ಮಾಡಬೇಕು. ಇಲ್ಲಿ ಇಡ್ಲಿ ಇಟ್ಟು ಹುಳಿಗಿಟ್ಟಿದ್ನಲ್ಲ ರಾತ್ರಿ, ಸೊ ಹುಳಿ ಬಂದಿದೆ. ಸೊ ಇವಾಗ ಬನ್ನಿ ಯಾವ ಥರ ಮಾಡೋದು, ನನ್ನ ಸ್ಟೈಲಲ್ಲಿ ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಕುಕ್ಕರ್ ಕಾಯಕ್ಕೆ ಇಟ್ಟಿದ್ದೀನಿ. ಸೊ ಕುಕ್ಕರ್ ಕಾದಿದೆ. ಸೊ 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಣ್ಣೆ ಕಾದಿದೆ. ಸೊ ಈರುಳ್ಳಿ ಮತ್ತು ಕರಿಬೇವು ಇದೆಯಲ್ಲ, ಸೊ ಅದೆರಡು ಹಾಕ್ಕೊಳ್ತಾ ಇದ್ದೀನಿ, ಒಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ ಇವಾಗ.
ಫ್ರೆಂಡ್ಸ್, ಇವಿಷ್ಟೂ ರುಬ್ಕೊಬಿಡ್ತೀನಿ ಇವಾಗ. ನೋಡಿ ಫ್ರೆಂಡ್ಸ್, ಈರುಳ್ಳಿ ಫ್ರೈ ಆಗಿದೆ. ಸೊ ಇವಾಗ ತರಕಾರಿ ತೊಳೆದು ಇದು ನೀರೆಲ್ಲ ಸೋಸಿಟ್ಕೊಂಡಿದ್ದೀನಿ. ಸೊ ಇವಾಗ ಈ ತರಕಾರಿಗಳನ್ನ ಹಾಕ್ಕೊಳ್ತೀನಿ ಇದ್ರೊಳಗಡೆ. ಸೊ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದು 1 ನಿಮಿಷ ತನಕ ಆದರೂ ಫ್ರೈ ಮಾಡ್ಕೊಳ್ಳಿ ಚೆನ್ನಾಗಿ ತರಕಾರಿನ. ಸೊ 1 ನಿಮಿಷ ಆಗಿದೆ. ಸೊ ಇದಕ್ಕೆ ಇವಾಗ ನಾನು ಅರಿಶಿನ ಪುಡಿ ಹಾಕ್ಕೊಳ್ತೀನಿ. ಸೊ ಇದಕ್ಕೆ ಒಂಚೂರು ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು. ತರಕಾರಿಗೆಲ್ಲ ಉಪ್ಪು ಹಿಡಿಬೇಕಲ್ಲ, ಅದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ಇವಾಗಲೇ. ಸೊ ಇದು ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಇದು ಒಂದು 2ರಿಂದ 3 ನಿಮಿಷ ಆದರೂ ಚೆನ್ನಾಗಿ ಇದು ಫ್ರೈ ಆಗಲಿ. ಸೊ ಉಪ್ಪೆಲ್ಲ ಹಿಡೀಲಿ ಇದಕ್ಕೆ ತರಕಾರಿಗೆ. ಫ್ರೆಂಡ್ಸ್, ಇವಾಗ ಇದು ಫ್ರೈ ಆಗಿದೆ. ಸೊ ಇದಕ್ಕೆ ಇವಾಗ ಈ ರುಬ್ಬಿಟ್ಕೊಂಡಿರೋ ಮಿಶ್ರಣ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನ ಹಾಕ್ಕೊಂಡು ಸೊ ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಒಂದು ನಿಮಿಷ ಫ್ರೈ ಮಾಡ್ಕೊಳ್ಳಿ ಸಾಕು, ಹಸಿ ವಾಸನೆ ಹೋಗುತ್ತೆ. ನೋಡಿ ಫ್ರೆಂಡ್ಸ್, ಹಸಿ ಸ್ಮೆಲ್ಲೆಲ್ಲ ಹೋಗಿದೆ. ಸೊ ಇದಕ್ಕೆ ಸ್ಪೈಸಸ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಚಿಕನ್ ಮಸಾಲ, ಧನಿಯಾ ಪುಡಿ, ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಎಲ್ಲ ತಿರುಗಿಸಿ ಇದನ್ನ ತಿರುಗಿಸ್ಕೊಂಡಾದ್ಮೇಲೆ ನಿಮಗೆ ನೀರು ಎಷ್ಟು ಬೇಕಷ್ಟು ನೀರು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು ಒಂದು ಗ್ಲಾಸ್ದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಸೊ ಸಾಕು, 2 ಟೈಮ್ಗಷ್ಟೇ. ಸೊ ಇವಾಗ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇವಾಗ ಇದು ತಿರುಗಿಸ್ಕೊಂಡಾದ್ಮೇಲೆ ಉಪ್ಪು ಖಾರ ಎಲ್ಲ ಚೆಕ್ ಮಾಡ್ಕೊಂಡಿದ್ದೀನಿ, ಕರೆಕ್ಟಾಗಿದೆ. ಸೊ ಇವಾಗ ಇದು 2 ವಿಷಲ್ ಬರ್ಸ್ಕೊಳ್ತೀನಿ ನಾನು. ಸೊ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡ್ಕೊಬಿಡ್ತೀನಿ.
ಸೊ ಇವಾಗ ಇಡ್ಲಿ ರೆಡಿ ಮಾಡ್ಕೊಬಿಡ್ತೀನಿ. ಸೊ ಇದ್ರಲ್ಲಿ ಆಗಲೇ ನೀರು ಇಟ್ಕೊಂಡಿದ್ದೀನಿ ನಾನು. ಟೈಮ್ ಆಗೋಗಿದೆ, ಹೊಟ್ಟೆ ಹಸಿವು ಆಗ್ತಿದೆ ಅದಕ್ಕೆ. ನಾನು ಇಡ್ಲಿಗೆ ಸೋಡಾ ಹಾಕಲ್ಲ, ಉಪ್ಪು ಹಾಕ್ತೀನಿ ಅಷ್ಟೇ. ಉಪ್ಪು ಹಾಕ್ಬಿಟ್ಟು ಇಟ್ಬಿಡ್ತೀನಿ ನೈಟು. ಸೊ ಹುಳಿ ಬಂದಿದೆ. ಸೊ ಇವಾಗ ಇದಕ್ಕೆ ಎಣ್ಣೆ ಸವರ್ಕೊಬಿಟ್ಟು ಇಡ್ಲಿಗೆ ಇಟ್ಕೊಬಿಡ್ತೀನಿ. ಇಡ್ಲಿ ಕ್ಯಾಪ್ ಕ್ಲೋಸ್ ಮಾಡ್ತೀನಿ. ಆಯಿತು, 3 ಒಬೆ ಇಟ್ಟಿದ್ದೀನಿ, ಇನ್ನೊಂದು ಒಬೆ ಇಡಬೇಕು. ಸೊ ಇದಾದಮೇಲೆ ಇನ್ನೊಂದು ಒಬೆ ಇಡ್ತೀನಿ. ಫಸ್ಟು ನನ್ನ ಗಂಡನ ಏಳಿಸ್ಬಿಡ್ತೀನಿ. ಸೊ ಟೈಮ್ ಬೇರೆ ಆಗೋಗಿದೆ. ಸೊ ಅವ್ನು ನಾಷ್ಟ ಮಾಡ್ಕೊಬಿಡ್ಲಿ. ಇನ್ನು ಅವನು ಎದ್ರೆ ಆಗಲ್ಲ, ಅವನು ತಿನ್ನೋಕ್ಕೂ ಬಿಡಲ್ಲ ಅವನು. ಸೊ ಇವಾಗ ಇದು ವಿಷಿಲ್ ಇರಲಿ. ಫ್ರೆಂಡ್ಸ್, ಇವಾಗ ತರಕಾರಿ ಸಾಗು ಆಯಿತು. ವಿಷಿಲ್ ತರಿಸ್ಕೊಂಡೆ. ಸ್ಮೆಲ್ ಘಮ ಘಮ ಅಂತಿದೆ. ಸೊ ಇಡ್ಲಿ ಆಗಬೇಕು, ಇಡ್ಲಿ ಆಗೋರ್ಗೆ ವೆಯ್ಟ್ ಮಾಡಬೇಕು. ಸೊ ಹಸ್ಬೆಂಡ್ನ ಹೇಳಿಸಿದ್ದೀನಿ. ಸೊ ಅವ್ರು ಎದ್ದು ರೆಡಿ ಹೋಗಿ ಫ್ರೆಶ್ ಅಪ್ ಆಗ್ತಿದ್ದಾರೆ. ಸೊ ಅವ್ರು ಫ್ರೆಶ್ ಅಪ್ ಆಗೋಷ್ಟಕ್ಕೆ ಇಡ್ಲಿ ಬೇಯ್ಕೊಳ್ಳುತ್ತೆ. ಸೊ ಅವ್ರು ಬಂದಮೇಲೆ ಟೇಸ್ಟ್ ಹೇಗಿದೆ ಅಂದ್ಬಿಟ್ಟು ಅವ್ರು ಹೇಳ್ತಾರೆ.
ನೋಡಿ ಫ್ರೆಂಡ್ಸ್, ಬಿಸಿ ಬಿಸಿ ಇಡ್ಲಿ ರೆಡಿಯಾಗಿದೆ. ಸೊ ಇವಾಗ ನಮ್ಮ ಹಸ್ಬೆಂಡು ಬಂದಿದ್ದಾರೆ, ಅವರಿಗೆ ಹಾಕ್ಕೊಟ್ಬಿಡ್ತೀನಿ. ಸೊ ಅವ್ರ ಹತ್ರನೇ ಕೇಳೋಣ ಹೇಗಿದೆ ಟೇಸ್ಟ್ ಅಂದ್ಬಿಟ್ಟು. ಹೇಗೈತೆ ರೀ?
ಸೂಪರ್ ಆಗೈತಮ್ಮ, ಸಕ್ಕತ್ತಾಗಿದೆ, ನೈಸ್.
ಚೆನ್ನಾಗಿದೆಯಾ? ಸೊ ಫ್ರೆಂಡ್ಸ್, ಇವಾಗ ಟಿಫನ್ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಬಾಯ್. ಹಾಯ್ ಫ್ರೆಂಡ್ಸ್, ನಿನ್ನೆ ವೀಡಿಯೋನ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ನನ್ನ ಮಗುಗೆ ಸ್ವಲ್ಪ ಹುಷಾರಿಲ್ದಂಗೆ ಆಗಿತ್ತು. ಸರಿ ನಮ್ಮೂರಿಗೆ ಹೋಗ್ಬಿಟ್ಟು ದೃಷ್ಟಿ ತೆಗೆಸ್ಕೊಂಡು ಬರೋಣ ಅಂದ್ಬಿಟ್ಟು ಊರಿಗೆ ಹೊಂಟು. ಸರಿ ಅಲ್ಲೂ ಆದರೂ ವೀಡಿಯೋ ಕಂಟಿನ್ಯೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಏಕೆಂದರೆ ನನ್ನ ಮಗ ಸ್ವಲ್ಪ ರಚ್ಚೆ ಹಿಡಿತಿದ್ದ, ಅದಕ್ಕೋಸ್ಕರ ಅಲ್ಲೋದ. ಆಮೇಲೆ ಸಂಜೆ 4:30 ಹಂಗೆ ಹೊಂಟು ಅಲ್ಲಿಗೆ. ಅಲ್ಲಿ ಫೋನ್ ಮಾಡಿದ್ದಕ್ಕೆ ಅಜ್ಜಿ ಅವರು ಊರಿಗೆ ಹೋಗಿದ್ರು, ಅವರು 6 ಗಂಟೆಗೆ ಬರ್ತಾರೆ ಅಂತಂದರು. ಸರಿ ನಮ್ಮ ಆಂಟಿ ಮನೇಲಿದ್ದು ನನ್ನ ಮಗ ಅಲ್ಲಿ ನನ್ನ ತಂಗಿ ಮಗಳ ಜೊತೆ ಆಟ ಆಡ್ಕೊಂಡು ಕುಂತ್ಕೊಂಡ. ಸರಿ ಇನ್ನೇನು ಆ ಮಗು ಇಲ್ಲೇ ಆಟ ಆಡ್ತಿದ್ದಾನಲ್ಲ ಬಿಡು ಅಂದ್ಬಿಟ್ಟು ಅವನು ಅಲ್ಲೇ ಆಟ ಆಡಿಸ್ತಾಯಿದ್ದೆ. ಏಕೆಂದರೆ ಅವನು ಆಟ ಆಡೋದು ಜ್ವರ ಬಂದಾಗ ಅವನು ಆಟ ಆಡೋದಿಲ್ಲ, ಅವನು ನನ್ನ ಬಿಟ್ಟು ಎಲ್ಲೂ ಹೋಗಲ್ಲ, ಅವ್ನು ನೋಡಿಕೊಂಡೇ ಕುಂತ್ಕೋಬೇಕು. ಆಟ ಆಡ್ತಿದ್ನಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ಟೆ ನಾನು. ಆಮೇಲೆ ಆ ಅಜ್ಜಿಗೆ ಫೋನ್ ಮಾಡಿದ್ರು, ಬಂದಿದ್ದೀವಿ ಅಂತ ಅಂದ್ಬಿಟ್ಟು ಇದು ಮಾಡಿದ್ರು. ಸರಿ ಅಂದ್ಬಿಟ್ಟು ನಮ್ಮ ಮಾವನ ಮನೆ ಹತ್ರ ಇರೋದವರು, ಸರಿ ಅಂದ್ಬಿಟ್ಟು ಮಾಮವ್ರ ಮನೆ ಹತ್ರ ಹೋಗಿ ಅಲ್ಲಿ ಅಜ್ಜಿ ಹತ್ರ ದೃಷ್ಟಿ ತೆಗೆಸ್ಕೊಂಡು, ದೃಷ್ಟಿ ತೆಗೆಸ್ಕೊಂಡಾದ್ಮೇಲೆ ಮಾಮವ್ರ ಮನೆ ಹತ್ರನೇ ನಮ್ಮ ಮನೆಯವರು ಊಟ ಗೀಟ ಎಲ್ಲ ಮಾಡ್ಕೊಂಡು ನಾವೆಲ್ಲ. ಇನ್ನೇನು ನೈಟಲ್ಲಿ ಒನ್ ಬರೋಷ್ಟಕ್ಕೆ ಆಗಲೇ 8 ಗಂಟೆ ಆಗೋಗಿತ್ತು. ಸರಿ ಇನ್ನೇನು ರಾತ್ರಿ 8 ಗಂಟೆ ಇಲ್ಲಿ ಮನೆಗೆ ಬರೋಷ್ಟಕ್ಕೆ ಆಗಲೇ 8:30 ಆಗೋಗಿತ್ತು. ಇನ್ನು ರಾತ್ರಿನೂ ಅಲ್ಲಿ ಕೂಡ ಹೂವಾಗಿ ಏನೂ ತೊಗೊಂಡು ಬಂದಿರಲಿಲ್ಲ ನಾನು, ಬೆಳಗ್ಗೆ ತರಿಸ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ಸುಮ್ಮನಾಗೋಗಿದ್ದೆ. ಬೆಳಗ್ಗೆ ಸರಿ ಅಂದ್ಬಿಟ್ಟು ನನ್ನ ಮಗ ಬೇರೆ ಎದ್ದ, ಅವ್ನು ಮಲಗಿಬಿಟ್ಟದ, ಬರ್ಬೇಕಾದ್ರೆ ಆನ್ the ವೇನೇ ಮಲಗಿಬಿಟ್ಟಿದ್ದ ಮಗ. ಸರಿ ಮನೆಗೆ ಕರ್ಕೊಬರ್ತಿದ್ದಂಗೆ ಎದ್ದ, ಅವ್ನಿಗೊಂಚೂರು ಬಿಸಿ ಬಿಸಿ ರಾಗಿ ಸರಿ ಮಾಡಿದೆ. ರಾಗಿ ಸರಿನೂ ತಿನ್ನಲಿಲ್ಲ ಅವನು, ಏಕೆ ಜ್ವರ ಹೊಡಿತಿತ್ತಲ್ಲ ಅದಕ್ಕೆ ಏನೂ ತಿನ್ನಲಿಲ್ಲ ಒಟ್ಟಿಗೆ ಅವನು. ರಾತ್ರಿ ಹಸ್ಕೊಂಡೇ ಮಲಿಕೊಂಡ. ಮಧ್ಯರಾತ್ರಿ ಎಲ್ಲ ಜ್ವರ, ಎದ್ದೇಳೋದು, ನನ್ನನ್ನು ಕರೆಯೋದು ಹಿಂಗೆಲ್ಲ ಮಾಡ್ತಿದ್ದ. ಇದಕ್ಕೋಸ್ಕರ ವೀಡಿಯೋ ಬೆಳಗ್ಗೆನೂ ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಇನ್ನು ನಿನ್ನೆ ವೀಡಿಯೋ ಬೇರೆ ಅರ್ಧ ಇತ್ತು, ಇವತ್ತು ವೀಡಿಯೋ ಹಾಕಲಿಲ್ಲ ಅಂದ್ಬಿಟ್ಟು ನನ್ನ ಅದಕ್ಕೆ ವೀಡಿಯೋ ಹಂಗೆ ಇದು ಮಾಡಿಕೊಂಡೆ. ಸೊ ಕ್ಲಿಪ್ಪಿಂಗ್ಸ್ಗಳು ಹಂಗೆ ತೊಗೊಂಡಿದ್ದೀನಿ. ಬೆಳಗ್ಗೆ ಏನು ನಾಷ್ಟ ಮಾಡೋದು ಅಂತ ಗೊತ್ತಾಗಲಿಲ್ಲ. ಸೊ ತಲೆ ತುಂಬ ಕೆಟ್ಟೋಗಿತ್ತು, ಯಾಕೆ ಬೆಳಗ್ಗೆ ಎದ್ದಾಗಲೇ ಸ್ವಲ್ಪ ಲೇಟಾಗೋಗಿತ್ತು, ವಾರನೂ ಮಾಡೋಕ್ಕಾಗಲಿಲ್ಲ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನೈಟು, ವಾರ ಮಾಡೋಣ ಅಂದ್ಬಿಟ್ಟು ಪಾತ್ರೆ ಗೀತ್ರೆ ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಆಗೋಗಿತ್ತು. ಬೆಳಗ್ಗೆ ಎದ್ದು ಏನು ನೆಲಮನೆ ಒರೆಸ್ಬಿಟ್ಟು ಸ್ನಾನ ಮಾಡ್ಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕಾಯಿತು, ಬಟ್ ಆಗಲಿಲ್ಲ ಅದೇ ಮಾಡೋದಕ್ಕೆ. ಸರಿ ಇನ್ನೇನು ಮಾಡೋದು, ಮಗು ಹಿಂಗಾಗಿದೆಯಲ್ಲ, ದೇವರು ಇವಾಗಲೇ ಮಾಡಬೇಕು ಅಂತ ಏನೂ ಕೇಳಲ್ಲ ದೇವರು, ಮನಸ್ಫೂರ್ತಿಯಾಗಿ ಯಾವಾಗ ಮಾಡಿದ್ರು ದೇವರು ಸಲ್ಸ್ಕೊಳ್ತಾನೆ ಅಂದ್ಬಿಟ್ಟು ಸಾಯಂಕಾಲ ಬಿಡು ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಇವಾಗ ಇಡ್ಲಿ ಹಿಟ್ಟಿತ್ತಲ್ಲ ನೆನ್ನೆದೇ, ಆ ಇಡ್ಲಿ ಹಿಟ್ಟಿಗೆನೆ ಒಂದು ಚೂರು ಪಡ್ಡು ಮಾಡ್ಕೊಬೋಣ ಅಂದ್ಬಿಟ್ಟು ಆ ಹಿಟ್ಟಿಗೆ ಸ್ವಲ್ಪ ಈರುಳ್ಳಿ, ಏನು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಕರಿಬೇವು, ಕಾಯಿ ತುರಿ ಹಾಕ್ಕೊಂಡು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಚಟ್ನಿಗೂ ಹಾಗೆ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಅದು ಕೂಡ ರೆಡಿ ಮಾಡ್ಕೊಳ್ತಾ ಇದೆ. ನನ್ನ ಮಗನಿಗೂ ಕೂಡ ಇವತ್ತು ಬೆಳಗ್ಗೆ ಹಾಲು ಕೊಡಲಿಲ್ಲ, ಏಕೆ ಅವ್ನು ಕೆಮ್ತಿದ್ನಲ್ಲ, ಇನ್ನು ಹಾಲು ಕೊಟ್ಟರೆ ಇನ್ನೂ ಜಾಸ್ತಿ ಆಗೋಗುತ್ತೆ. ಡಾಕ್ಟ್ರ್ ಕನ್ಸಲ್ಟ್ ಪ್ರಕಾರ ನಾನು ಏನು ಹೇಳಿರ್ತಾರೆ ಅದನ್ನೇ ಫಾಲೋ ಮಾಡೋದು. ಅವ್ನು ಹುಷಾರಿಲ್ದಾಗ ನಾನು ಹಾಲು ಕೊಡಲ್ಲ, ಹಾಲನ್ನ ಸ್ಕಿಪ್ ಮಾಡಿಬಿಡ್ತೀನಿ. ಸೊ ಅವನಿಗೆ ನಾಷ್ಟ ಕೊಟ್ಬಿಟ್ಟು ಇದು ಮಾಡ್ತೀನಿ. ಸರಿ, ಅವನಿಗೂ ಹೇಗೂ ಪಡ್ಡಾಗುತ್ತೆ, ಬಿಸಿ ಬಿಸಿ ಪಡ್ಡು ತಿನ್ನಿಸ್ಬಿಡೋಣ ಅಂದ್ಬಿಟ್ಟು ಅವನಿಗೂ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಹಸ್ಬೆಂಡ್ಗೂ ಕೂಡ ಕೆಲ್ಸಕ್ಕೆ ಲೇಟ್ ಆಗುತ್ತಲ್ವ, ಅವ್ರಿಗೂ ಕೂಡ ಇದಾಗುತ್ತೆ ಅಂದ್ಬಿಟ್ಟು. ಏಕೆಂದರೆ ಹುಷಾರಿಲ್ಲ ಈಗ ನನ್ನ ಮಗ ಏನಾದರೂ ಮಲಗ್ಬಿಟ್ರೆ ನನ್ನ ಕೈ ಕಾಲೇ ಆಡಲ್ಲ. ಹಿಂಗೆ ನಾನು ಒಬ್ಬಳೇ ನೋಡ್ಕೋಬೇಕಾರದು ಅವನ್ನ, ಇನ್ಯಾರೂ ಸಿಗಲ್ಲ ಅವನ್ನ ನೋಡ್ಕೊಳ್ಳೋದಕ್ಕೆ. ಸೊ ಅದಕ್ಕೋಸ್ಕರ ನಾವು ಈ ಕಡೆ ಪಡ್ಡುಗೂ ಕೂಡ ರೆಡಿ ಮಾಡಿಕೊಂಡೆ. ಆಮೇಲೆ ಇವಾಗ ಈ ಕಡೆ ಚಟ್ನಿಗೂ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಏನೇನು ಬೇಕಾಗುತ್ತೆ ಅಂದರೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಅರ್ಧ ಹೋಳಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ, ಹಾಗೆ ಒಂದು 5 ಎಳ್ಸು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ರುಚಿಗೆ ಖಾರಕ್ಕೆ ತಕ್ಕಷ್ಟು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ, ಹಾಗೆ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ. ಈಗ ಇದನ್ನ ರುಬ್ಕೊಂಡು ಬಂದುಬಿಡ್ತೀನಿ ನಾನು. ಸೊ ರುಬ್ಕೊಂಬಂದಾದ್ಮೇಲೆ ಈಸಿ ಆಗೋಗುತ್ತಲ್ವ, ಅದಕ್ಕೆ ನೋಡಿ ಇದು ಇವಾಗ ರುಬ್ಕೊಂಡು ಬಂದ್ಬಿಟ್ಟಿದ್ದೀನಿ. ಸೊ ಇವಾಗ ಇದಕ್ಕೆ ನೀರು ಆಗಲೇ ಹಾಕ್ಕೊಂಡಿದ್ದೀನಿ ನಾನು, ಎಷ್ಟು ಬೇಕೋ ಅಂದ್ಬಿಟ್ಟು. ಏಕೆಂದರೆ ಪಡ್ಡುಗೆ ಯಾವಾಗಲೂ ನೀರು ಚಟ್ನಿ ಇದ್ರೇ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನೀರು ಚಟ್ನಿ ಮಾಡ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಪಡ್ಡು ತವ ಇಟ್ಕೊಂಡಿದ್ದೀನಿ. ಸೊ ಇವಾಗ ಅದು ಎಣ್ಣೆ ಎಲ್ಲ ಇದು ಮಾಡ್ಕೊಂಡಿದ್ದೀನಿ ತವಾಕ್ಕೆ. ಸೊ ಪಡ್ಡು ಹಾಕೋಬಿಡ್ತೀನಿ ನಾನು. ನೋಡಿ, ಬಿಸಿ ಬಿಸಿ ಪಡ್ಡು ರೆಡಿಯಾಗಿದೆ. ಸೊ ನಮ್ಮ ಹಸ್ಬೆಂಡ್ಗೆ ಹಾಕ್ಕೊಟ್ಬಿಟ್ಟು ಅವ್ರ ಆಫೀಸ್ಗೆ ಇನ್ನು ಕೆಲ್ಸಕ್ಕೆ ಕೊಟ್ಬಿಡ್ತಾರೆ. ಹೇಗಾಯಿತು ಸ್ವಾಮಿ?
ಸೂಪರ್, ತಗೊಳ್ಳಿ.
ಚೆನ್ನಾಗದಾ? ಫ್ರೆಂಡ್ಸ್, ಇನ್ನು ನಮ್ಮ ಮನೆಯವರು ನಾಷ್ಟ ಮಾಡಿಕೊಂಡ್ರು. ಸೊ ಇನ್ನು ಹೂವು ತೊಗೊಂಡು ಬರಬೇಕಾಗಿತ್ತು ಪೂಜೆಗೆ, ಹಾಗೆ ಸೊಪ್ಪು ಬೇಕಾಗಿತ್ತು. ನೆನ್ನೆನೋ ನಾನು ಏನೂ ತೊಗೊಂಡಿರಲಿಲ್ಲ ತರಕಾರಿ ಗಿರ್ಕಾರಿ ಎಲ್ಲ. ಸೊ ಮಂತ್ ಎಂಡ್ ಅಲ್ವಾ, ಸ್ವಲ್ಪ ಪ್ರಾಬ್ಲಮ್ಸ್ಗಳಿರುತ್ತಲ್ವ, ಸೊ ಅದಕ್ಕೋಸ್ಕರ ಸರಿ ಅಂದ್ಬಿಟ್ಟು ಇವಾಗ ಇಲ್ಲೇ ಆನ್ the way ಹೋಗ್ಬಿಟ್ಟು ಹೂವು ತಗೊಂಡು ಬಾಳೆಹಣ್ಣು ತೊಗೊಂಡು ಬರೋಣ ಅಂದ್ಬಿಟ್ಟು ಹೊರಟಿದ್ದೀವಿ. ಹೂವಿನ ರೇಟ್ ಕೇಳ್ಬಿಟ್ಟು ಸಿಕ್ಕಾಪಟ್ಟೆ ಶಾಕ್ ಆಗೋಯ್ತು. ಸರಿ, ಪೂಜೆಗೆ ಎಷ್ಟು ಬೇಕೋ ಅಷ್ಟು ಹೂವು ತೊಗೊಂಡೆ. ಹಾಗೆ ಅಲ್ಲಿ ಬಾಳೆಹಣ್ಣು ತೊಗೊಂಡೆ. ಬಾಳೆಹಣ್ಣು ತೊಗೊಂಡು ಈ ಕಡೆ ಸೊಪ್ಪು ಕೇಳಿದೆ. ಕೊತ್ತಂಬರಿ ಸೊಪ್ಪು ರೇಟ್ ಕೇಳ್ಬಿಟ್ಟು ಯಪ್ಪ ತಗೊಳ್ಳೋದೇ ಬೇಡವಾ ಅಂತ ಅನ್ಸ್ಬಿಟ್ಟು ತೊಗೊಳ್ಳಿಲ್ಲ ನಾನು. ಅರವೆ ಸೊಪ್ಪು ಮಾತ್ರ ತೊಗೊಂಡು ಬಂದೆ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.